ಹೇಳೋದಾದ್ರೆ ಬಳ್ಳಾರಿ ರಿಪಬ್ಲಿಕ್ನ ನೋಡಿದೀವಿ ನಾವು. ಅದೇ ಥರ ಧರ್ಮಸ್ಥಳ ರಿಪಬ್ಲಿಕ್ನ ಹಲವು ದಶಕಗಳಿಂದ ನಾವು ನೋಡುತ್ತಾ ಬಂದಿದ್ದೀವಿ. ನನಗೇನು ಅನ್ಸುತ್ತೆ ಅಂದರೆ, ಇಲ್ಲಿ ನೋಡಿ, ಒಂದು ವ್ಯವಸ್ಥಿತವಾಗಿ ನಿನ್ನೆ ಏನು ಯೂಟ್ಯೂಬರ್ಸ್ ಮೇಲೆ ದಾಳಿ ಆಯಿತು, ದೈಹಿಕ ಹಲ್ಲೆ ಆಯಿತು, ಅದ್ರ ಹಿಂದೆ ಒಂದು ಹುನ್ನಾರ ಮುಂದುವರಿಸೋದಕ್ಕೆ ಸ್ಥಾಪಿತ ಹಿತಾಸಕ್ತಿಗಳು ಕೆಲಸ ಮಾಡ್ತಿವೆ. ಅದರಲ್ಲಿ ರಾಜಕೀಯ ಸ್ಥಾಪಿತ ಹಿತಾಸಕ್ತಿಗಳು ಕೂಡ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ನಾನು ಈ ಮಾತನ್ನ ಬಹಳ ಜವಾಬ್ದಾರಿಯಿಂದಲೇ ಹೇಳ್ತಾ ಇದ್ದೀನಿ. ಕೆಲವು ದಿನಗಳ ಹಿಂದೆ ಮಾನ್ಯ ಅಶೋಕ್ ಅವರು ಪ್ರತಿಪಕ್ಷದ ನಾಯಕರು, ಮಾಜಿ ಡೆಪ್ಯೂಟಿ CM, ಮಾಜಿ ಗೃಹ ಮಂತ್ರಿಯಾಗಿದ್ದವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮತ್ತು ಪ್ರೆಸ್ ಮೀಟ್ ಅನ್ನು ಮಾಡ್ತಾರೆ. ಅದರಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, ಬೇರೆ ಬೇರೆ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ರು, ಆದರೆ ಧರ್ಮಸ್ಥಳದ ಬಗ್ಗೆ ಪ್ರಸ್ತಾಪ ಮಾಡ್ತಾ ಏನು ಹೇಳ್ತಾರೆ ಅಂದರೆ, ಆ ಮುಸುಕುದಾರಿ ಇದ್ದಾರಲ್ಲ ದೂರುದಾರ, ಆತ ಒಬ್ಬ ಮುಸಲ್ಮಾನ ಅಂತ ಶುರು ಮಾಡ್ತಾ ಎಲ್ಲಿ ಹೋಗ್ತಾರೆ ಅಂದರೆ, ಅವರು ಕಮ್ಯುನಿಸ್ಟ್ರು, ಕೇರಳ ಸರ್ಕಾರ ಯಾಕೆ ಇದಕ್ಕೆ ಎಂಟ್ರಿ ಆಗಬೇಕು ಅನ್ನತಕ್ಕಂಥ ಮಾತನ್ನ ಹೇಳ್ತಾರೆ. ಅದಲ್ಲದೆ ಅದೇನು ಬೇವಡಿ ಅಂತ ಹೇಳಿದ್ರು ಅಥವಾ ಬೇರೆ ಅರ್ಥದಲ್ಲಿ ಹೇಳಿದ್ರು ನಂಗೆ ಅರ್ಥ ಆಗಿಲ್ಲ. SITನ ಯಾಕೆ SIT ಇರಬೇಕು, SIT chief ಆಗಿ ನಮ್ಮ ಚೀಫ್ ಮಿನಿಸ್ಟರ್ ಇದ್ದು ಬಿಡಲಿ ಅನ್ನತಕ್ಕಂಥ ಮಾತನ್ನ ಒಬ್ಬ ಮಾಜಿ ಗೃಹ ಮಂತ್ರಿ, ಮಾಜಿ ಡೆಪ್ಯೂಟಿ CM ಅಂತ ಅವ್ರು ಹೇಳ್ತಾರೆ ಅಂದರೆ ಅದಕ್ಕೊಂದು ಜವಾಬ್ದಾರಿ ಇಲ್ವಾ? ಆ ಸ್ಥಾನಕ್ಕೊಂದು ಘನತೆ ಬೇಡವಾ? ಲೀಡರ್ ಆಫ್ ಅಪೋಸಿಷನ್ ಇನ್ ಅಸೆಂಬ್ಲಿಗೆ ಒಂದು ಘನತೆ ಇದೆ, ಒಂದು ಗೌರವ ಸ್ಥಾನ ಇದೆ. ಆಮೇಲೆ ಅದು ಅಲ್ಲದೆ ಇನ್ನೇನು ಹೇಳ್ತಾರೆ ಅಂದರೆ, ಅಲ್ಲಿ ಹಿಂದೂ ಮತದ ಬಗ್ಗೆ ದಾಳಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಯಾರು ಬರೀ ಮಾನ್ಯ ಅಶೋಕ್ ಮಾತ್ರ ಹೇಳಿಲ್ಲ, ಮಾನ್ಯ ಯಡಿಯೂರಪ್ಪನವ್ರು ಹೇಳ್ತಾರೆ, ಮಾನ್ಯ ಯಾರು ಮತ್ತು ಅಶ್ವಥ್ ನಾರಾಯಣ ಅವ್ರು ಹೇಳ್ತಾರೆ. ಅಂದ್ರೆ ಒಂದರ್ಥದಲ್ಲಿ ಒಂದು ನೆರೇಟಿವ್ ಬಿಲ್ಡ್ ಮಾಡಲಿಕ್ಕೆ ಒಂದು ಹುನ್ನಾರ ನಡೀತಾ ಇದೆ. ಆ ಹುನ್ನಾರದ ಭಾಗವಾಗಿಯೇ ನಾವು ನಿನ್ನೆ ನಡೆದಿರ್ತಕ್ಕಂಥ ದಾಳಿಯನ್ನ ಗುರುತಿಸ್ಬೇಕು, ವಿಶ್ಲೇಷಿಸಬೇಕು ಅಂತ ನನಗನ್ಸತ್ತೆ. ಅಂದ್ರೆ ಸಾಮಾನ್ಯವಾಗಿ ನೋಡಿ, ತತ್ವಶಾಸ್ತ್ರವನ್ನು ಒಂದಿಷ್ಟಾದ್ರೂ ಪ್ರವೇಶ ಮಾಡಿದವ್ರಿಗೆ ಮತಕ್ಕೂ ಧರ್ಮಕ್ಕೂ ಇರತಕ್ಕಂತಹ ವ್ಯತ್ಯಾಸ ಗೊತ್ತಾಗುತ್ತೆ, ಗೊತ್ತೇ ಇರುತ್ತೆ. ಮತಕ್ಕೂ ಧರ್ಮಕ್ಕೂ ಇರತಕ್ಕಂಥ ವ್ಯತ್ಯಾಸ ಗೊತ್ತಿರುತ್ತೆ. ಇವಾಗ ಧರ್ಮಸ್ಥಳದಲ್ಲಾಗಿರೋದ್ರಲ್ಲಿ ಯಾವ ಯೂಟ್ಯೂಬರ್ ಆಗಲಿ, ಯಾವ ಡಿಜಿಟಲ್ ಮೀಡಿಯಾ ಆಗಲಿ ಹಿಂದೂ ಮತದ ಬಗ್ಗೆ ಅಪಪ್ರಚಾರ ಮಾಡಿಲ್ಲ, ವಿರೋಧ ಮಾಡಿಲ್ಲ, ಅದನ್ನ ಡೆನಿಗ್ರೇಟ್ ಕೂಡ ಮಾಡಿಲ್ಲ.
ಆದ್ರೆ ಘಂಟಾಘೋಷವಾಗಿ ಹೇಳಬೇಕು, ಅಲ್ಲಿ ಧರ್ಮದ ಕಗ್ಗೊಲೆ ಆಗಿದೆ. ಧರ್ಮ ಅಂದ್ರೆ ಏನು? ಸಚ್ಚಾರಿತ್ರ್ಯ, ಸನ್ನಡತೆಯಿಂದ ಬಾಳುವುದು. ನಾನು ಚೆನ್ನಾಗಿರ್ತೀನಿ, ನೀವು ಚೆನ್ನಾಗಿ, ಲಿವ್ ಅಂಡ್ let live ಅನ್ನತಕ್ಕಂಥ ವಿಚಾರವೇ ಧರ್ಮ ಅನ್ನೋದು. ಆದ್ರೆ ಇಲ್ಲಿ ನರೇಟಿವ್ ಕಟ್ತಾರೋದೇನಂದ್ರೆ, ಇಲ್ಲ, ಹಿಂದೂ ಮತದ ಮೇಲೆ ದಾಳಿ ಆಗ್ತಾ ಇದೆ, ಅದನ್ನ ನಾವು ಖಂಡಿಸಬೇಕು ಅನ್ನತಕ್ಕಂಥ ರೀತಿಯಲ್ಲಿ ಹುನ್ನಾರಗಳು ಹೆಣೆಯಲ್ಪಟ್ಟಿವೆ. ಅದರ ತರ ಕಾರ್ಯಾಚರಣೆ ಕೂಡ ನಡೆದಿರೋದನ್ನ ನಾವು ಗಮನಿಸಬೇಕು. ಆದ ಕಾರಣ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ.
ನಾವು ಸತ್ಯದ ಪರವಾಗಿ ಇಲ್ಲಿ ನೀಲಿ, ಕೆಂಪು, ಹಸಿರು ಮತ್ತೆ ಬಿಳಿ ಒಂದಾಗಬೇಕಾಗಿದೆ. ನಾವು ಒಂದಾಗಿ ಧ್ವನಿಯನ್ನ ಕೊಡದೆ ಹೋದ್ರೆ ಅವ್ರು ನಿರಂತರ ದಾಳಿಗಳನ್ನ ಮಾಡ್ತಾ ಬರ್ತಾರೆ. ಮತ್ತೆ ಅವ್ರದ್ದು ತುಂಬಾ ಷಡ್ಯಂತ್ರ ಪ್ಲಾನ್ಗಳು. ನಾವೆಲ್ಲ ಒಂದು ಧರ್ಮದ ವಿರುದ್ಧವಾಗಿ ಆ ಹಿಂದುತ್ವದ, ನಾನು ನಿಜವಾದ ಹಿಂದೂ, ನಾನು ಹಿಂದೂನೇ, ಮಲ್ಲು ಕುಂಬಾರ್ ಅಂತ ಹೇಳ್ಕೊಂತಾ ಇದ್ದೀನಿ. ಈ ದೇಶದಲ್ಲಿ ಸರ್ವಧರ್ಮ ಮತ್ತೆ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳೋ ವ್ಯವಸ್ಥೆಯಲ್ಲಿ ಒಂದು ನಿಜವಾದ ಹಿಂದೂ ಮನುಷ್ಯರನ್ನ ಪ್ರೀತಿ ಮಾಡುವಂತ ಹಿಂದೂ ಆಗ್ತಾನೆ. ಆ ಪ್ರೀತಿಯನ್ನ ದ್ವೇಷದ ರೂಪದಲ್ಲಿ ತಗೊಂಡ್ ಬಂದ್ರೆ ನೀನು ಹಿಂದೂ ಆದ್ರೆ ಏನು, ಮುಸಲ್ಮಾನ್ ಆದ್ರೆ ಏನು, ಕ್ರೈಸ್ತ ಆದ್ರೆ ಏನು, ಯಾರಾದ್ರೆ ಏನು, ಮನುಷ್ಯನ ಅಲ್ಲದೆ ಆದ್ಮೇಲೆ ನಾವು ಖಂಡಿಸಲೇಬೇಕಾಗತ್ತೆ. ಮತ್ತೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನದ ಆಶಯಗಳ ಜೊತೆಗೆ ಮತ್ತೆ ಸಂವಿಧಾನದ ವ್ಯವಸ್ಥೆಗಳ ಜೊತೆಗೆ ನಾವು ಇರ್ಬೇಕಾದ್ರೆ ಅವ್ರೇನ್ ಇವಾಗ ಷಡ್ಯಂತ್ರವನ್ನ ನಡೆಸ್ತಾ ಇದ್ದಾರೆ ಕರ್ನಾಟಕದಲ್ಲಿ ದೊಡ್ಡ ಪಡೆಯನ್ನ, ಮತ್ತೆ ಆ ಪಡೆ ಇಳಿತಾ ಇರೋದು ಯಾರಂದ್ರೆ ನಮ್ಮ ಜನಗಳೇ, ಶೋಷಿತರೇ, ಬಡವರೇ. ದುಡ್ಡಿನ ಆಸೆಗಾಗಿ ಇವತ್ತು ನಾವು ಏನ್ ಬೀದಿಗಿಳಿತಾ ಇದ್ದೀವಿ, ಆದ್ರೆ ಅಲ್ಲಿ ಬಲಿ ಆಗ್ತಾ ಇರೋರು ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಂದ್ರು, ನಮ್ಮ ಮನೆಯ ಜನರು. ಅದನ್ನ ನಾವ್ ಯಾವ ರೀತಿ ಅರ್ಥೈಸ್ಕೊಂಡು ಇವತ್ತು ನಾಲ್ಕು ಕಾಸಿನ ಆಸೆಗೆ ಏನಾದ್ರೂ ನಾವು ಬೀದಿಗಿಳಿದ್ರೆ ನಮ್ಮ ಮನೆಗೂ ಸಹ ಆ ಒಂದು ಪೆಟ್ಟು ಬರುತ್ತೆ ಅಂತ ಹೇಳ್ತಾ, ಒಟ್ಟಾಗಿ ನಾವು ಕರ್ನಾಟಕದ ಎಲ್ಲಾ ಜನರು ಜಾಗೃತರಾಗಿ ನಾವು ಧರ್ಮಸ್ಥಳದ ಪವಿತ್ರತೆಯನ್ನ ನಾವು ಹಾಳು ಮಾಡಕ್ ಹೋಗ್ತಾ ಇಲ್ಲ. ಆ ಧರ್ಮಸ್ಥಳದಲ್ಲಿ ನಡೆದಂತ ವ್ಯವಸ್ಥೆ, ಕೊಲೆ ಆಗಿರ್ಬೋದು, ಅತ್ಯಾಚಾರಗಳಾಗಿರ್ಬೋದು, ಅದು ಯಾರೇ ಮಾಡಿರ್ಬೋದು, SIT ತನಿಖೆಯಿಂದ, ಪಾರದರ್ಶಕ ತನಿಖೆಯಿಂದ ಹೊರಗಡೆ ಬಂದ ತಕ್ಷಣ ಕಾನೂನು ರೀತಿ ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತಾನೆ ನಾವು ಹೋಗ್ತಾ ಇದ್ದೀವಿ. ಅವ್ರನ್ನೇನು ರೋಡಲ್ಲಿ ಬಂದು ಹೊಡೀರಿ ಬಡೀರಿ ಅಂತ ನಮ್ಮ ವಾದ ಇಲ್ಲ. ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ಲಿ, ಕಾನೂನು ರೀತಿ ಅವ್ರ ಶಿಕ್ಷೆ ಅನುಭವಿಸಿ ಬದಲಾಗೋ ಅವಕಾಶಗಳು ಅವ್ರ ಹತ್ರ ಇದಾವೆ. ಆದ್ರೆ ನಿಮ್ಮ ದುಡ್ಡು ಸುಳ್ಳಿನ ಜೊತೆಗೆ ನಿಂತಿದೆ. ಆದ್ರೆ ನಾವು ಸತ್ಯದ ಜೊತೆಗೆ ನಿಂತು ಕರ್ನಾಟಕದ ಜನ ಜಾಗೃತರಾಗದೆ ಹೋದ್ರೆ ನನ್ನ ಮನೆಯ ಹೆಣ್ಣು ಮಗಳು ನಾಳೆ ದೇವಸ್ಥಾನಕ್ಕೆ ಧರ್ಮಸ್ಥಳಕ್ಕೆ ಹೋದ್ರೆ ವಾಪಸ್ ಬರ್ತಾಳಂತ ಗ್ಯಾರಂಟಿ ಇಲ್ಲ ಅಂತ ಎಷ್ಟೋ ತಾಯಂದ್ರು ಕಳ್ಕೊಂಡಂತ ಮಕ್ಕಳನ್ನ ಆ ಸಾವಿಗೆ ನ್ಯಾಯ ಕೊಡಿ ಅಂತೇಳಿ ನಾವೆಲ್ಲರೂ ಧ್ವನಿ ಆಗ್ಬೇಕಾಗತ್ತೆ. ಹಾಗಾಗಿ ಲೈಂಗಿಕ ಅಲ್ಪಸಂಖ್ಯಾತರ ಪ್ರತಿನಿಧಿಯಾಗಿಯೂ ನಾವು ಸಹ ಈ ಒಂದು ಧ್ವನಿಗೆ ಜೊತೆಗೆ ನಿಲ್ತೇವೆ ಅಂತ ಹೇಳಿ ನಾನು ಆಕ್ಚುಲಿ ಇಲ್ಲಿ ಸ್ಟೇಜ್ ಮೇಲೆ ಮಾತನಾಡಕ್ಕಂತ ಬಂದ.
ನಡೆಯುತ್ತೋ, ಎಲ್ಲಿ ಜನವಿರೋಧಿ ಕಾನೂನುಗಳು ಬರ್ತಾವೋ, ಧರ್ಮ ಎಲ್ಲಿ ದಾರಿ ತಪ್ಪುತ್ತೋ ಅಲ್ಲಿ ನಾವು ಎಚ್ಚರದಿಂದ ಈ ಥರದ್ದು ಒಂದು ಪ್ರತಿಕ್ರಿಯೆಯನ್ನು ನಾವು ಸೂಚಿಸಬೇಕಾಗತ್ತೆ. ಎಲ್ಲ ಸಂಘಟನೆಯ ಮುಖಂಡರುಗಳು ರಾಜ್ಯದ ಇದರಲ್ಲಿ ಪಾಲ್ಗೊಂಡು ಈ ಹೋರಾಟವನ್ನ ನಾವು ಜಯಿಸಿದ್ರೆ ಮಾತ್ರ ಈ ಸಮಾಜದಲ್ಲಿ ನಮ್ಮ ವಿದ್ಯಾರ್ಥಿ ಮುಖಂಡರು ಹೇಳ್ದಂಗೆ ರೀತಿಯಲ್ಲಿ ಬದುಕುವಂತ ವಾತಾವರಣ ಯಾವಾಗ ನಮ್ಮ ಸಮಾಜದಲ್ಲಿ ಬರುತ್ತೋ ಆವಾಗ ನಮಗೆ ಸ್ವಾತಂತ್ರ್ಯಕ್ಕೆ ಒಂದು ಅರ್ಥ ಬರುತ್ತೆ ಅಂತೇಳಿ SFIನ ಸ್ಟೂಡೆಂಟ್.
ಅವರ ವಿಡಿಯೋ ಬಹಳ ದೊಡ್ಡ ರೀತಿಯಲ್ಲಿ ಏನು ವೈರಲ್ ಆಯಿತು, ಎಲ್ಲ ಕಡೆಗಳಲ್ಲಿ ಹೋಯಿತು. ಆಗ ಒಂದು ರೀತಿಯಲ್ಲಿ ಇದೇ ರೀತಿಯ ಹಲವಾರು ದೌರ್ಜನ್ಯ, ಅತ್ಯಾಚಾರ, ಹಲ್ಲೆಗಳು ಬೇಕಾದಷ್ಟು ನಡೆದಿದ್ದಾವೆ. ಅವುಗಳೆಲ್ಲವೂ ಕೂಡ ಹೊರಗಡೆ ಬರೋದಕ್ಕೆ ಶುರುವಾಯಿತು, ಮಾತಾಡಲಿಕ್ಕೆ ಶುರು ಮಾಡಿದ್ರು. ಈಗ SIT ರಚನೆ ಆದಮೇಲೆ ಎಲ್ಲರೂ ಕೂಡ ದೂರು ಕೊಡುವಂಥ ಒಂದು ಸಾಕ್ಷ್ಯಗಳನ್ನ ಸಲ್ಲಿಸುವಂಥ ಅವಕಾಶಗಳಿದ್ದಾವೆ. ಅದನ್ನು ಕರ್ಬ್ ಮಾಡಬೇಕು, ಅವರಿಗೆ ಒಂದು ಸಂದೇಶವನ್ನು ಕೊಡಬೇಕು. ನೀವೇನಾದರೂ ಇಲ್ಲಿ ಸಾಕ್ಷ್ಯವನ್ನು ಕೊಟ್ಟರೆ, ನೀವೇನಾದರೂ ಮಾತಾಡಿದ್ರೆ ನಿಮಗೆ ಉಳಿಗಾಲ ಇಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಅವರು ಕೊಡೋದಕ್ಕೆ ಬಯಸಿದ್ದಾರೆ. ಆದ್ರಿಂದ ಬಹಳ ಸ್ಪಷ್ಟವಾಗಿ ಈ ಒಂದು ಹಲ್ಲೆ ನಡೆದಿದೆ. ಅದಕ್ಕೆ ಬಹಳ ಯೋಜಿತವಾಗಿ ನಡೆದಿದೆ ಅಂತಲೂ ಕೂಡ ನಮ್ಗೆ ಅನ್ಸುತ್ತೆ. ನೀವು ಕೆಲವು ಇವುಗಳೆಲ್ಲ ವಿಡಿಯೋಗಳೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ನುಗ್ಗಿ ಒಂದು ಘಟನೆಯನ್ನು ಹೇಳಬೇಕು. ಮೊನ್ನೆ ಸುಮಾರು 55 ವರ್ಷದ ಒಬ್ಬ ವ್ಯಕ್ತಿ ನನಗೆ ಈ ಎಲ್ಲ ಘಟನೆಗಳನ್ನ ನೋಡಿ ಹಳೆಯ ತಮ್ಮ ಬಾಲ್ಯದ ನೆನಪುಗಳನ್ನ ಒಂದು ಇದನ್ನ ನೆನಪು ಮಾಡಿಕೊಂಡ್ರು. ಏನಂದ್ರೆ, ಅವರ ಚಿಕ್ಕ ಸಣ್ಣ ಹುಡುಗ, ಅವರಿಗೆ ಅದು ಪೂರ್ತಿ ನೆನಪಿಲ್ಲ. ಅವರ ಸಣ್ಣ ಹುಡುಗ ಇದ್ದಾಗ ಅವರ ಸಂಬಂಧಿ ಚಿಕ್ಕಪ್ಪ ಒಬ್ರು ಲವ್ ಮ್ಯಾರೇಜ್, ಅವಾಗಲೇ ಲವ್ ಮಾಡಿ ಮದುವೆ ಆಗಬೇಕು ಅಂತ ಧರ್ಮಸ್ಥಳಕ್ಕೆ ಬಂದಿದ್ರಂತೆ. ಕಾಲ್ ಜಾರಿ ಸತ್ತೋದ್ರು ಅಂತ ಇವರು ಅವ್ರನ್ನ ನೋಡೋಕ್ ಹೋಗಿದ್ದಾರೆ. ಅವ್ರ ಸಂಬಂಧಿಕರೆಲ್ಲ ಹೋಗಿ ಅಲ್ಲೇ ಮಣ್ಣು ಮಾಡಿ ಬಂದ್ರಂತೆ. ಈಗ ಅವ್ರು ಹೇಳ್ತಾ ಇದ್ದಾರೆ, ಅದು ಬಹುಶಃ ಕಾಲ್ ಜಾರಿ ಸತ್ತಿರೋದಲ್ಲ ಅಂತೇಳಿ ಸುಮಾರು 45 ವರ್ಷಗಳ ಹಿಂದಿನ ಘಟನೆಯನ್ನ ನೆನಪು ಮಾಡ್ಕೊಂತ ಇದ್ದಾರೆ ಅವರು. ಅವರಿಗೆ ಈಗ ಅನಿಸ್ತಾ ಇದೆ, ಇಲ್ಲ ಇದು ಬಹುಶಃ ಖಂಡಿತವಾಗ್ಲೂ ಇದು ಕಾಲ್ ಜಾರಿದ್ದಲ್ಲ, ಯಾಕೆ ಎಲ್ಲರೂ ಧರ್ಮಸ್ಥಳದಲ್ಲಿ ಹೋಗಿ ಕಾಲ್ ಜಾರ್ತಾರೆ, ಏನಿದು ಅಂತೇಳಿ ಅವರಿಗೆ ಬಹಳ ಆಘಾತ ಆಗಿದೆ. ಈಗ ಆಘಾತ ಆಗಿದೆ, ಅವಾಗ ನನಗೆ ಗೊತ್ತಾಗಿಲ್ಲ ಅವರಿಗೆ. ಸೊ ಇಂಥ ಬೇಕಾದಷ್ಟು ಘಟನೆಗಳಿದ್ದಾವೆ. ಇನ್ನೊಂದು ಇಲ್ಲಿ ದೊಡ್ಡ ಬೆಕ್ಕು ಈ ಥರದ್ದೆಲ್ಲ ಏನು ಚರ್ಚೆ ಆಯಿತು. ನಾನು ಒಂದು ಘಟನೆಯನ್ನು ಹೇಳಿಕ್ ಬಯಸ್ತೀನಿ. ತುಂಬಾ ಜನ ಪದ್ಮಲತಾ ಪ್ರಕರಣದಿಂದ ಇದರ ಆರಂಭ ಮಾಡ್ತಾ ಇದ್ದಾರೆ. ಅಲ್ಲ, 1967ರಲ್ಲಿ ಕಾಮ್ರೇಡ್ ಎಳಚಿತ್ತಾಯ KV Rao ಅವರನ್ನೇ ಜೀವಂತವಾಗಿ ಸುಡುವಂತ ಒಂದು ಪ್ರಯತ್ನ ಈ ಬೆಕ್ಕು ಮಾಡಿದೆ. ಬೆಕ್ಕು ಅಂದ್ರೆ ಆಗಿನ್ನು ಮರಿಬೇಕು, ಯುವರಾಜ ಮಹಾರಾಜ ಆಗಿರಲಿಲ್ಲ, ಇನ್ನು ಯುವರಾಜ. ಅವರ ಪ್ರತ್ಯಕ್ಷ ಸಾಕ್ಷಿ, ಅವರೇ ಅದಕ್ಕೆ ಸಾಕ್ಷಿ. ಇದಕ್ಕೆ ಸಾಕ್ಷಿಯಾಗಿರೋರು ಈಗಲೂ ಇದ್ದಾರೆ, ಜೀವಂತವಾಗಿದ್ದಾರೆ, ಈಗಲೂ ಸಾಕ್ಷ್ಯ ಹೇಳೋದಕ್ಕಿದ್ದಾರೆ ಅವರು. ಚಪ್ಪಲಿ ಅಂಗಡಿ ಇಟ್ಟಿದ್ರು, ಅವರು ಚಪ್ಪಲಿ ಅಂಗಡಿ ಒಳಗಡೆ ಇದ್ದಾರೆ ಅಂತೇಳಿ ಚಪ್ಪಲಿ ಅಂಗಡಿಗೆ ಬೆಂಕಿ ಬಿತ್ತು. ಅದೃಷ್ಟವಶಾತ್ ಅವರು ಚಪ್ಪಲಿ ಅಂಗಡಿ ಒಳಗಡೆ ಇರಲಿಲ್ಲ, ಸ್ವಲ್ಪ ಪಕ್ಕದಲ್ಲಿದ್ರು, ಬಚಾವಾದ್ರು.
ಇಂಥದ್ದು ಘಟನೆಗಳು ತುಂಬಾನೇ ನಡ್ಕೊಂಡು ಬಂದಿದ್ದಾವೆ. ಇದು ಒಂದು ರೀತಿಯ ವ್ಯವಸ್ಥಿತವಾದಂಥ ಒಂದು ಕಾರ್ಯಾಚರಣೆ, ಇದೇನು ಸಾಮಾನ್ಯವಾದಂಥದ್ದಲ್ಲ ಇದು. ಅದರಲ್ಲಿ ಎಕಾನಮಿ ಇದೆ, ಪೊಲಿಟಿಕ್ಸ್ ಇದೆ, ಶಿಕ್ಷಣದ ಲಾಬಿ ಇದೆ, ಬೇಕಾದ ಭೂಮಿ ಎಲ್ಲ. ಎಳಚಿತ್ತಾಯ ಅವರು ಭೂಮಿ ಹೋರಾಟಗಾರರು, ಕರ್ನಾಟಕ ಪ್ರಾಂತ ರೈತ ಸಂಘದ ಮುಖಂಡರು, CPIM ಪಕ್ಷದ ಮುಖಂಡರು, ಭೂಮಿ ಹೋರಾಟ ಮಾಡ್ತಾ ಇದ್ದಂಥವ್ರು. ಅದೇ ಕಾರಣ, ಆ ಕಾರಣಕ್ಕಾಗಿಯೇ ಅವ್ರ ಮೇಲೆ ಆ ರೀತಿಯ ಒಂದು ಇದು ನಡೀತು. ಈಗ ಈ ದೂರುಗಳನ್ನು ಹೇಳ್ಕೊಂಡು ಹಲವಾರು ಜನ ಏನ್ ಬರ್ತಾ ಇದಾರೆ, ಹೊಸ ಹೊಸ ಪ್ರಕರಣಗಳು ನಮ್ಮ ಗಮನಕ್ಕೆ ಬರ್ತಾ ಇದೆ. ಅವರು ಹೆದರ್ಕೊಳ್ಳಾರ್ದಂಗೆ, ಈಗ ಹೆದರಿಕೆ ಮತ್ತೆ ಶುರು ಆಗಿರ್ಬೋದು ಹಲವಾರು ಜನಕ್ಕೆ, ಅವರಿಗೆ ಯಾವ ರೀತಿಯ ಧೈರ್ಯವನ್ನು ನಾವು ಸ್ವತಂತ್ರ ಮಾಧ್ಯಮ ಆಗಿ ನಾವು ಕೊಡೋದಕ್ಕೆ ಸಾಧ್ಯ?
ವಿರುದ್ಧ, ಅನಾಚಾರದ ವಿರುದ್ಧ, ಅತ್ಯಾಚಾರದ ವಿರುದ್ಧ, ಅಮಾಯಕರನ್ನ ರಕ್ಷಿಸ್ಕೊಳ್ಳಿಕ್ಕಾಗಿ ನಾವೆಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಹೋಗ್ಬೇಕು, ಬೆಳ್ತಂಗಡಿಗೆ ಹೋಗ್ಬೇಕು. ಇದುವರ ತನಕ ಅಲ್ಲಿ ಆಗಿರುವಂತ ನೂರಾರು ಹಿಂದೂ ಹೆಣ್ಣು ಮಕ್ಕಳ, ಹಿಂದೂ ಅಮಾಯಕರ ಕೊಲೆಗಳ ವಿರುದ್ಧ ಎಂದೂ ಮಾತಾಡದಿದ್ದಂತ ಹಲವಾರು ಮಂದಿ ಇವತ್ತು ಎಲ್ಲಾ ಕೆಲಸ ಬಿಟ್ಟು ಕೈ ತೊಳ್ಕೊಂಡು ಹಿಂದೂ ಧರ್ಮ ಜಾಗೃತಿ ಜಾಗರಣ ಇನ್ನೇನೇನೋ ಮಾಡ್ತೀವಿ ಅಂತ ನಿಲ್ತಾ ಇದಾರಂತೆ. ಅವ್ರು ಏನ್ ಮಾಡ್ತಾರೆ ಅವ್ರು ಮಾಡ್ಲಿ. ಕರ್ನಾಟಕದ ಜನ ಸುಮಾರು ಕಾಲ ಅಲ್ಲಿ ಕಟ್ಟಿದ್ದಂತ ಮೌಢ್ಯದ ಪಾಚಿಯಲ್ಲಿ ಕಾಲ್ಜಾರಿ ಬಿದ್ದಿರಬಹುದು. ಆದ್ರೆ ಎಲ್ಲಾ ಕಾಲಕ್ಕೂ ಕರ್ನಾಟಕದ ಜನ ಅದೇ ತರದಲ್ಲಿ ಮೌಢ್ಯದ ಪಾಚಿ ಮೇಲೆ ಕಾಲ್ಜಾರೋರಲ್ಲ ಅನ್ನುವಂಥ ಸಂದೇಶನ ನಾವು ಕೊಡೋಣ. ಎಲ್ರೂ ಕೂಡ ಅಲ್ಲಿಗೆ ಹೋಗೋಣ ಅಂತ ಒಂದು ಕಾರ್ಯಕ್ರಮವನ್ನ ಈ ಸಭೆಯ ಕೊನೆಯ ಒಳಗಾಗಿ ಅದನ್ನ ರೂಪಿಸುವಂತ ಕೆಲಸ ಆಗ್ಲಿ ಅಂತ ಹೇಳ್ತಾ ಈ ಹೋರಾಟದಲ್ಲಿ ನಾವೆಲ್ಲರೂ ಇದೀವಿ. ಧನ್ಯವಾದ.
ದಾಳಿಯ ಮೂಲಕ ಈ ಶಕ್ತಿಗಳೇನಿದ್ದಾವೆ, ಯಾವ ಶಕ್ತಿ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದ್ದೀವಿ, ಅದು ನಮಗೆಲ್ಲರಿಗೂ, ಈ ನಾಗರಿಕ ಸಮಾಜಕ್ಕೆ, ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ನಂಬಿಕೆ ಇರತಕ್ಕಂಥ ಎಲ್ಲರಿಗೂ, ಅದಕ್ಕೂ ಮೀರಿ ಈ ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ ಒಂದು ಸವಾಲನ್ನು ಹೊಡ್ಡಿದ್ದಾರೆ. ಯಾವ ಥರ ಸವಾಲು? ಅಲ್ಲಿ ಮೀಡಿಯಾಗಳು ಬೀಡು ಬಿಟ್ಟಿದ್ದಾವೆ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮೀಡಿಯಾಗಳು ನಿಂತ್ಕೊಂಡಿದ್ದಾವೆ, ಪೊಲೀಸ್ ತುಕಡಿಗಳಿದ್ದಾವೆ, ಉನ್ನತ ಪೊಲೀಸ್ ಅಧಿಕಾರಿಗಳು ಬೀಡ್ಬಿಟ್ಟಿದ್ದಾರೆ, ಮಾಸ್ ಸಪೋರ್ಟ್ ಇದೆ. ನೀವು ಯಾವ ಏನಿದ್ರು ಏನಾದ್ರೂ ಇದ್ರೆ ನಿಂತ್ಕೊಳ್ರಯ್ಯ, ನಮ್ದೇನು ಮಾಡ್ಕೊಳಕ್ಕಾಗಲ್ಲ, ನಾವಿದನ್ನು ಮಾಡೋರೇ. ಅವ್ರ ದಾಷ್ಟ್ಯ, ಅವರ ಗ್ಯಾಂಗ್ನ, ಅವರ ಬಾಡಿ ಲ್ಯಾಂಗ್ವೇಜು, ಅವ್ರು ಯಾವ ರೀತಿ ವರ್ತಿಸ್ತಾ ಇದ್ರು ಅಂತ ನೀವು ನೋಡ್ಬೇಕು. ಯಾವ ಸಂದರ್ಭದಲ್ಲಿ ಆಗಿರೋದು? ಯಾವುದೋ ಮೂಲೆಯಲ್ಲಿ ಎಲ್ಲೋ ಬಳ್ಳಾರಿಯ ಮೂಲೆಯಲ್ಲೋ ಅಥವಾ ಯಾದಗಿರಿಯ ಮೂಲೆಯಲ್ಲೋ ಎಲ್ಲೋ ನಡೆದಿರೋ ಘಟನೆ ಅಲ್ಲ. ಇಷ್ಟೆಲ್ಲ ಪೊಲೀಸ್ ತುಕಡಿಗಳು ಇಡೀ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಿರ್ತಕ್ಕಂಥ ಇಂಥ ಒಂದು ಎಲ್ಲರೂ ಮೆಚ್ಚಿ ಕೊಂಡಾಡಿ ಚಪ್ಪಾಳೆ ತಟ್ತಾ ಇರ್ತಕ್ಕಂಥ SIT ಅದರ ಅಧಿಕಾರಿಗಳು ಬಿಡ್ಬಿಟ್ಟಿದ್ದಾರೆ. ಮಾಧ್ಯಮಗಳೆಲ್ಲ ಅಲ್ಲೇ. ಇಂಥ ಸಂದರ್ಭದಲ್ಲಿ ಈ ರೀತಿಯ ಒಂದು ದಾಳಿಯನ್ನು ಮಾಡ್ತಾರೆ ಅಂತಂದ್ರೆ ಅವರು ಈ ವ್ಯವಸ್ಥೆಗೆ, ಈ ಸರ್ಕಾರಕ್ಕೆ ಸವಾಲಾಗ್ತಾ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು, ಅವ್ರ ಬಗ್ಗೆ ನಮಗೆ ಗೌರವ ಇದೆ, ಒಳ್ಳೆ SIT ಮಾಡಿದ್ದಾರೆ, ಇದರಲ್ಲೇನೋ ನ್ಯಾಯ ಸಿಗುತ್ತೆ ಅಂತ. ಆದ್ರೆ ಅವರು ನಿಮಗೆ ಸವಾಲಾಗ್ತಾ ಇದ್ದಾರೆ, ದಯವಿಟ್ಟು ಗಮನಿಸಿ. ಈ ಒಂದು ಮೆಸೇಜ್ ಅನ್ನ ನಾವು ಬಹಳ ಗಟ್ಟಿಯಾಗಿ ನಾವು ಹೇಳ್ಬೇಕಾಗುತ್ತೆ. ಅವ್ರು ಸವಾಲಾಗ್ತಾ ಇದ್ದಾರೆ.